ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Sri organic chicken and goat farming ಚಾನಲ್ಗೆ ಸ್ವಾಗತ. ನಾನು ಶ್ರೀನಿವಾಸ್. ಸ್ನೇಹಿತರೆ, ಈ ದಿನ ನಾನು ಪ್ರಮುಖವಾಗಿ ತಮ್ಮೊಂದಿಗೆ ಹಂಚ್ಕೊಳ್ಳುವಂಥ ವಿಚಾರ ಏನು ಅಂತ ನೋಡೋದಾದ್ರೆ, ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಪ್ರಮುಖವಾಗಿ ನಾವು ಬ್ರೀಡನ್ನು ಸೆಲೆಕ್ಟ್ ಮಾಡೋದು ತುಂಬ ಮುಖ್ಯ ಅಂತ ಹೇಳಿದ್ದೆ. ಹಾಗಾದ್ರೆ ಆ ರೀತಿಯಾದಂತಹ ತಳಿ ಎಷ್ಟು ಮುಖ್ಯನೋ ಅದೇ ರೀತಿಯಾಗಿ ಕುರಿ ಅಥವಾ ಮೇಕೆ ನಾವು ಸಾಕಾಣಿಕೆಯಲ್ಲಿ ಮರಿಯನ್ನ ಎಲ್ಲಿಂದ ಕೊಂಡ್ಕೊಂಡ್ಬರ್ಬೇಕು ಅನ್ನೋದು ಸಹ ತುಂಬಾ ಮುಖ್ಯವಾದಂತಹ ಅಂಶ ಆಗಿದೆ. ಈಗ ಬ್ರೀಡಿಂಗ್ ಮಾಡಿಸ್ತಿದೀವಿ, ನಾವೇ ಮನೇಲಿ ಮರಿ ಮಾಡಿಸ್ತಿದೀವಿ ಅಂದ್ರೆ ಸಮಸ್ಯೆ ಇಲ್ಲ. ಆದ್ರೆ ಬಹುತೇಕ ಯುವಜನತೆ ಏನ್ ಮಾಡ್ತಾ ಇದ್ದಾರೆ ಇವತ್ತು, ಫ್ಯಾಟನಿಂಗ್, ಕೊಬ್ಬಿಸುವಂತಹ ದೃಷ್ಟಿಯಿಂದ ಬೇರೆ ಬೇರೆ ಕಡೆಯಿಂದ ಕುರಿ ಅಥವಾ ಮೇಕೆಗಳನ್ನ ತಂದು ಒಂದ್ 2ರಿಂದ 3 ತಿಂಗಳು ಸಾಕಾಣಿಕೆ ಮಾಡಿ ಮತ್ತೆ ಅವುಗಳನ್ನ ಮಾರಾಟ ಮಾಡಿ ಲಾಭವನ್ನ ಪಡೆಯೋ ದೃಷ್ಟಿಯಿಂದ ಯೋಚನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಆ ರೀತಿಯಾದಂತಹ ಮರಿಗಳನ್ನ ಎಲ್ಲಿಂದ ತರಬೇಕು ಅನ್ನೋದು ತುಂಬಾ ಮುಖ್ಯವಾದಂತಹ ಅಂಶ ಆಗುತ್ತೆ. ಬಹುತೇಕ ಕುರಿ ಅಥವಾ ಮೇಕೆ ಸಾಕಾಣಿಕೆದಾರರು ಏನ್ ಮಾಡ್ತಾರೆ, ತಮ್ಮ ಹತ್ತಿರದ ಸಂತೆಗಳಿಂದ ಅಥವಾ ಮಾರುಕಟ್ಟೆಗಳಿಂದ ಅಥವಾ ದೊಡ್ಡ ರೈತರಿಂದ ಏನ್ ಮಾಡ್ತಾರೆ, ಮಾರಾಟ ಮಾಡುವಂತಹ ಸ್ಥಳಗಳಿಂದ ಕುರಿ ಅಥವಾ ಮೇಕೆ ಮರಿಗಳನ್ನ, ಅಂದ್ರೆ ಒಂದು 3 ತಿಂಗಳು, 4 ತಿಂಗಳು, 5 ತಿಂಗಳು ಮರಿಗಳನ್ನ ತಂದು ಅವುಗಳನ್ನು ಒಂದಷ್ಟು ದಿನಗಳ ಕಾಲ ಉತ್ತಮವಾದಂತಹ ಪೌಷ್ಟಿಕಯುಕ್ತ ಆಹಾರವನ್ನು ನೀಡಿ ಅವುಗಳನ್ನು ಹೆಚ್ಚು ಹೆಚ್ಚು ಕೊಬ್ಬಿಸಿ ಮಾರಾಟ ಮಾಡುವಂತಹ ಕಾರ್ಯವನ್ನ ಕೈಗೊಳ್ಳೋದನ್ನ ನಾವು ನೋಡಬಹುದಾಗಿದೆ. ಹಾಗಾದ್ರೆ ಸಂತೆ ಮಾರುಕಟ್ಟೆಗಳಲ್ಲಿ ನಮಗಾಗಬಹುದಾದಂತಹ ಮೋಸಗಳು ಏನು? ಹೌದಲ್ವೇ? ಇವತ್ತು ತುಂಬಾ ಯುವಜನತೆಗೆ ನಾನು ಯಾವ ರೀತಿಯಾದಂತಹ ಮೇಕೆಯನ್ನ ಕುರಿಯನ್ನ ತರಬೇಕು ಅನ್ನುವಂಥ ಐಡಿಯಾನೇ ಇರೋದಿಲ್ಲ. ಬಹುತೇಕ ಸಂದರ್ಭದಲ್ಲಿ ಎಷ್ಟೋ ಜನ ಮೀಡಿಯೇಟರ್ಗಳನ್ನ ನಾವು ಅವಲಂಬಿಸೋದು ಜಾಸ್ತಿ ಆಗುತ್ತೆ. ಅಂದ್ರೆ ನಮ್ಮ ಮತ್ತೆ ಮಾರಾಟ ಮಾಡುವವರ ನಡುವಿನ ಮಧ್ಯವರ್ತಿಗಳನ್ನ ಹೆಚ್ಚು ಅವಲಂಬಿಸ್ತಾ ಹೋಗ್ತೀವಿ. ಕುರಿ ಅಥವಾ ಮೇಕೆ ಸಾಕಾಣಿಕೆಯಲ್ಲಿ ಎಲ್ಲ ಸಂದರ್ಭಗಳಲ್ಲಿಯೂ ಸಹ ಮಧ್ಯವರ್ತಿಗಳು ಅಥವಾ ಮೀಡಿಯೇಟರ್ಗಳು ಉತ್ತಮ ಮರಿಗಳನ್ನೇ ಕೊಡಿಸ್ತಾರೆ ಅನ್ನುವಂತಹ ಗ್ಯಾರಂಟಿ ಏನು ಇರೋದಿಲ್ಲ. ಹಾಗಾದ್ರೆ ಅವರು ಕೊಡಿಸೋದ್ರ ಜೊತೆಗೆ ನಮಗೂ ಒಂದಷ್ಟು ಅಂಶಗಳು ನಮ್ಮ ಗಮನದಲ್ಲಿ ಇರಬೇಕಾಗತ್ತೆ. ಕುರಿ ಮೇಕೆಯನ್ನ ಕೊಂಡ್ಕೋಬೇಕಾದ್ರೆ ಸಂತೆಗಳಿಗೆ ಹೋಗಿರ್ತೀವಿ, ಯಾವುದೋ ಹೊಸ ಹೊಸ ಸಂತೆಗಳಿಗೆ ಹೋಗಿರ್ತೀವಿ, ಅಲ್ಲಿ ಯಾವ ರೀತಿಯಾಗಿ ನಮ್ಮನ್ನ ಯಾಮಾರಿಸುವಂತಹ, ನಮ್ಮನ್ನ ದಾರಿ ತಪ್ಪಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೋಡಿ, ಮೊದಲನೇದಾಗಿ ಒಬ್ಬ ರೈತ ಕುರಿ ಅಥವಾ ಮೇಕೆಯನ್ನ ಮಾರಾಟ ಮಾಡ್ಬೇಕಾದ್ರೆ ಎರಡು ಉದ್ದೇಶಗಳಿರುತ್ತೆ. ಒಂದು, ತನ್ನಲ್ಲಿ ಯಾವುದೋ ಒಂದು ಆರ್ಥಿಕ ಅವಶ್ಯಕತೆ ಬಿದ್ದಿರುತ್ತೆ, ಹಣಕಾಸಿನ ಸಮಸ್ಯೆ ಇರುತ್ತೆ, ಆ ಕಾರಣಕ್ಕೋಸ್ಕರ ಅಥವಾ ಕುರಿ ಅಥವಾ ಮೇಕೆ ದೊಡ್ಡದಾಗಿರುತ್ತೆ, ಇನ್ನೇನು ಇದರ ಅವಶ್ಯಕತೆ ಮುಗೀತು, ನನಗೆ ಹಣ ಬೇಕು, ಇದರ ಅವಧಿ ಮುಗಿದಿದೆ ಅಂತ ಮಾರಾಟ ಮಾಡೋ ಸನ್ನಿವೇಶ ಒಂದಾದ್ರೆ, ಎರಡನೇದು ಏನೋ ಅದರಲ್ಲಿ ಕಂಡುಬರುವಂತಹ ಸಮಸ್ಯೆಗಳಿರುತ್ತೆ. ಈ ಮೇಕೆ ಏನಾದರೂ ಗಬ್ಬ ಆಗ್ಲಿಲ್ಲ ಬೇಗ ಅನ್ನುವಂಥ ಸಂದರ್ಭದಲ್ಲಿ ಮಾರಾಟ ಮಾಡುವಂಥ ಸಾಧ್ಯತೆ ಇರುತ್ತೆ. ಅಥವಾ ಈ ಮೇಕೆ ಯಾವುದೋ ಕಾಯಿಲೆಯಿಂದ ಬಳಲ್ತಾ ಇದೆ, ಸಮಸ್ಯೆಯನ್ನು ಅನುಭವಿಸ್ತಾ ಇದೆ ಕಾಯಿಲೆಯಿಂದ, ಆ ರೀತಿ ಮೇಕೆಯನ್ನ ಮಾರಾಟ ಮಾಡ್ಬಿಡೋಣ, ಕುರಿಯನ್ನ ಮಾರಾಟ ಮಾಡ್ಬಿಡೋಣ ಅಂತ ಸಂತೆಗೆ ಅಥವಾ ಮಾರುಕಟ್ಟೆಗೆ ತರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಅಥವಾ ಆ ಮೇಕೆ ತುಂಬ ದಿನಗಳಿಂದ ಸಾಕೊಂಡು ಬಂದಿರ್ತಾರೆ, ಪ್ರತಿ ಸಲಿನೂ ಸಹ ಅದು ಏನೋ ಕಂದು ಹಾಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ, ಅಂತಹ ಮೇಕೆಯನ್ನು ಮಾರಾಟ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಈ ರೀತಿ ಹಲವಾರು ಸಮಸ್ಯೆಗಳಿರ್ತವೆ. ಅದು ಅನುಭವಿಗಳಿಗೆ ಮಾತ್ರ ಗೊತ್ತಾಗಿರುತ್ತೆ. ಅಥವಾ ಕೆಚ್ಚಲು, ಒಂದು ಕೆಚ್ಚಲು ಬ್ಲಾಕ್ ಆಗಿರುತ್ತೆ, ಆ ರೀತಿಯಾದಂತಹ ಮರಿಯನ್ನ ತರೋದು ನಾವು ನಮಗೆ ಅವಶ್ಯಕತೆ ಇದೆಯಾ ಯೋಚನೆ ಮಾಡಬೇಕಾಗುತ್ತೆ. ಅಥವಾ ಮಾರಾಟ ಮಾಡುವಂಥ ದೃಷ್ಟಿಯಿಂದ ಏನ್ ಮಾಡಿರ್ತಾರೆ, ಅದಕ್ಕೆ ತುಂಬಾ ರೀತಿಯಾದಂಥ ಮೆಡಿಸಿನ್ಗಳನ್ನ ಕೊಟ್ಟು ಹೆಚ್ಚು ಬಲಿಷ್ಠವಾಗಿ ಕಾಣೋ ತರ ಅದನ್ನ ಮಾಡಿರ್ತಾರೆ. ಇನ್ನು ಮುಂದುವರೆದು ಇನ್ನೇನು ನಾಳೆ ಮಾರಾಟ ಮಾಡ್ತೀವಿ ಅನ್ನುವಂಥ ಸಂದರ್ಭದಲ್ಲಿ ಅದಕ್ಕೆ ಬೇರೆ ಬೇರೆ ರೀತಿಯಾದಂತಹ ಹೊಟ್ಟೆ ಉಬ್ಬರ ದಪ್ಪಕ್ಕೆ ಕಾಣ್ಲಿಕ್ಕೋಸ್ಕರ ಅಥವಾ ವೆಯ್ಟ್ ಗೇನ್ ಜಾಸ್ತಿ ಬರ್ಲಿಕ್ಕೋಸ್ಕರ ಈ ಉರುಳಿಯನ್ನ ತಿನ್ಸೋದಾಗಿರ್ಬೋದು, ಅಥವಾ ಹೆಚ್ಚು ಹೆಚ್ಚು ಆ ರೀತಿಯಾದಂತಹ ಆಹಾರ ಪದಾರ್ಥಗಳನ್ನ ತಿನ್ನಿಸಿ ಅದು ಹೊಟ್ಟೆ ತುಂಬಾ ಹೆಚ್ಚಾಗಿ ಊತ ಕಾಣೋ ತರ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ನಾವು ನೋಡಬಹುದಾಗಿದೆ. ಇದೆಲ್ಲದನ್ನು ಸಹ ನಾವು ಗಮನಿಸ್ಕೊಂಡು ಹೋಗ್ಬೇಕಾಗತ್ತೆ. ಇದೆಲ್ಲ ಸಮಸ್ಯೆಗಳು ಇರ್ತವೆ. ನೀವು ಹೆಣ್ಣು ಮೇಕೆಯನ್ನು ತಗೊಳ್ತೀವಿ ಅಂದ್ರೆ ಅದು ಗಬ್ಬಾಗಿದೆಯಾ ಇಲ್ಲ, ಈಗ ಹೊಟ್ಟೆ ದಪ್ಪಕ್ಕಿರೋ ಮೇಕೆಗಳೆಲ್ಲ ಗಬ್ಬಾಗಿದೆ ಅಥವಾ ತುಂಬು ಗರ್ಭದ ಮೇಕೆಗಳು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅಥವಾ ನೀವು ಅಲ್ಲಿ ಕೆಚ್ಚಲಲ್ಲಿ ಹಾಲನ್ನ ಚೆಕ್ ಮಾಡ್ಬೇಕಾಗತ್ತೆ. ಆ ಅಂಟು ಅಂಟಿದ್ರೆ ಮಾತ್ರ ಇದು ಗಬ್ಬಾಗಿದೆ ಅಂತ ನೀವು ಗುರುತಿಸಬಹುದಾಗಿದೆ. ಅಥವಾ ಗಂಡು ಮರಿಗಳನ್ನ ತರ್ತೀನಿ ಅನ್ನೋದಾದ್ರೆ ಯಾವ ರೀತಿ ಅದು ಉದ್ದ ಯಾವ ರೀತಿ ಇದೆ, ಇದು ನಮ್ಮ ಫಾರ್ಮ್ಗೆ ತಗೊಂಬಂದ್ಮೇಲೆ ಈಸಿಯಾಗಿ ವೆಯ್ಟ್ ಗೇನ್ ಆಗತ್ತಾ ಇಲ್ವಾ. ಈಗ ತುಂಬಾ ಮರಿಗಳು ಏನಾಗಿರ್ತವೆ, ಸಣ್ಣ ವಯಸ್ಸಲ್ಲೇ ಅದು ಸರಿಯಾಗಿ ಡೆವಲಪ್ಮೆಂಟ್ ಕಾಣದೆ ಕೂಳ್ ಬಿದ್ದೋಗಿರ್ತವೆ. ಅಂದ್ರೆ ಅದಕ್ಕೆ ನೀವು ಎಷ್ಟೇ ಫುಡ್ ಕೊಡಿ ಅದು ಬೇಗ ಗ್ರೋತ್ ಆಗಲ್ಲ. ಆ ಥರದ ಮರಿಯನ್ನ ಆಯ್ಕೆ ಮಾಡೋದು ಸೂಕ್ತನ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಕೆಲವು ಮರಿಗಳು ಅಲ್ಲೇ ಗಿಡ್ಡವಾಗಿ ಬೆಳಿತವೆ, ಅದರ ಆ ಬ್ರೀಡೇ ಅಷ್ಟು ಬೆಳೆಯೋದಿಲ್ಲ. ಆ ಥರದ ಮೇಕೆಗಳನ್ನ ಸೆಲೆಕ್ಟ್ ಮಾಡ್ಬೇಕಾ? ಓತ ಮರಿಗಳು, ಗಂಡು ಮೇಕೆ ಮರಿಗಳು, ಅದನ್ನ ಸೆಲೆಕ್ಟ್ ಮಾಡೋದು ಸೂಕ್ತನ ಯೋಚನೆ ಮಾಡ್ಬೇಕಾಗತ್ತೆ. ಅಂದ್ರೆ ನಾವು ಸೆಲೆಕ್ಟ್ ಮಾಡುವಂತ ಸಂದರ್ಭದಲ್ಲಿ ಮೇಕೆ ಅಥವಾ ಕುರಿ ಉದ್ದ ಇರ್ಬೇಕಾಗತ್ತೆ, ಅದರ ಮೈಕಟ್ಟು ಉದ್ದ ಇರ್ಬೇಕಾಗತ್ತೆ, ಸ್ವಲ್ಪ ಬಲಿಷ್ಠವಾಗಿರ್ಬೇಕಾಗತ್ತೆ, ಅದರ ಫೇಸಲ್ಲಿ ಚಾರ್ಮ್ ಇರ್ಬೇಕಾಗತ್ತೆ, ಅಂದ್ರೆ ಕಳೆ ಚೆನ್ನಾಗಿರ್ಬೇಕಾಗತ್ತೆ. ಆ ಥರದ ಮೇಕೆಗಳನ್ನ ತಂದು ನೀವು ಫಾರ್ಮಲ್ಲಿ ಇಟ್ಕೊಂಡು ಅದಕ್ಕೆ ಇನ್ನೊಂದಷ್ಟು ಬೂಸ್ಟಿಂಗ್ ಕೊಟ್ಟಾಗ ಅಥವಾ ಆಹಾರವನ್ನ ಕೊಟ್ಟಾಗ ಅದು ವೆಯ್ಟ್ ಗೇನ್ ಬೇಗ ಬರುವಂತ ಸಾಧ್ಯತೆ ಇರುತ್ತೆ. ಎಲ್ಲೋ ಏನು ಪೋಲಿಯೋ ರೋಗಿಗಳ ತರ ವೀಕ್ ಆಗಿರುವಂತಹ ಮರಿಗಳು ಕಮ್ಮಿ ರೇಟಿಗೆ ಸಿಕ್ತು ಅಂತ ಯಾರೋ ಹೇಳಿದ್ರು ಅಂತ ಇದು ಕಮ್ಮಿ ರೇಟಿಗೆ ಸಿಕ್ಕಿದೆ ಅಂತ ಅದನ್ನ ತಗೊಂಬಂದ್ರೆ ನಾವು ಅದನ್ನ ಬೇಗ ವೆಯ್ಟ್ ಗೇನ್ ಮಾಡ್ಸೋದಕ್ಕೆ ಆಗೋದಿಲ್ಲ. ನೋಡಿ, ಯಾವತ್ತೇ ಆಗ್ಲಿ ಕಮ್ಮಿ ರೇಟ್ಗೆ ಯಾರೋ ಮಾರಾಟ ಮಾಡ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ಆ ಕಡೆ ಹೆಚ್ಚು ಗಮನ ಹರಿಸ್ಬೇಡಿ. 1-2 ಸಾವಿರ ಹೆಚ್ಚಾದ್ರೂ ಪರವಾಗಿಲ್ಲ ಅಥವಾ 1,000 ಹೆಚ್ಚಾದ್ರೂ ಪರವಾಗಿಲ್ಲ, ತುಂಬಾ ಬಲಿಷ್ಠವಾದಂತಹ ದೃಢವಾದಂತಹ ಆರೋಗ್ಯಯುತ ಮೇಕೆ ಅಥವಾ ಕುರಿಗಳನ್ನ ಸೆಲೆಕ್ಟ್ ಮಾಡೋದು ನಿಮ್ಮ ಆದ್ಯ ಕರ್ತವ್ಯ ಆಗಿರ್ಬೇಕು.
ಯಾಕಂದ್ರೆ ಮಾರುಕಟ್ಟೆಗಳೇ ಹಾಗೆ, ಬಿಸ್ನೆಸ್ ಮೈಂಡಲ್ಲಿ ಹೆಚ್ಚಾಗಿ ವ್ಯಾವಹಾರಿಕ ದೃಷ್ಟಿಯಿಂದ ಅಲ್ಲಿ ಯಾವುದೇ ರೀತಿಯಾದಂಥ ಎಥಿಕ್ಸ್ ಇರೋದಿಲ್ಲ. ಒಟ್ಟಾರೆ ಮಾರಾಟ ಮಾಡಬೇಕು, ಲಾಭ ಪಡ್ಕೋಬೇಕು, ಮಧ್ಯವರ್ತಿಗೆ ಒಂದಷ್ಟು ಹಣ ಬೇಕು. ಆದ್ರಿಂದ ನಿಮಗೆ ಮೋಸ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಆ ಗಿಡ್ಡ ಇರೋ ಮೇಕೆಗಳನ್ನಾಗ್ಲಿ ಅಥವಾ ಮೂತಿಯಲ್ಲಿ ಸಿಂಬಳ ಎಲ್ಲ ಗೊಣ್ಣೆ ಸುರಿತಾ ಇರುತ್ತೆ ಆ ರೀತಿಯಾದಂಥ ಮೇಕೆಗಳನ್ನಾಗ್ಲಿ ಅಥವಾ ಬೇದಿ ಹೊಡಿತಾ ಇರುವಂತಹ ಮೇಕೆಗಳನ್ನಾಗ್ಲಿ ಆ ಕುರಿಗಳನ್ನಾಗ್ಲಿ ಕಡಿಮೆ ಹಣಕ್ಕೆ ಸಿಕ್ತು ಇದನ್ನ ತಂದು ನಾನು ಪಿಕಪ್ ಮಾಡ್ಕೊಳ್ತೀನಿ ಅಂತ ದಯವಿಟ್ಟು ಆಯ್ಕೆ ಮಾಡಕ್ ಹೋಗಬೇಡಿ. ಒಳ್ಳೆ ಆರೋಗ್ಯಯುತ ಕುರಿ ಅಥವಾ ಮೇಕೆಯನ್ನ ಸೆಲೆಕ್ಟ್ ಮಾಡೋದು ತುಂಬಾ ಸೂಕ್ತ ಆಗುತ್ತೆ. ಅದಷ್ಟಕ್ಕೆ ನಿಂತು ಹೋಯ್ತಾ ಇಲ್ಲ, ಇನ್ನೂ ಮುಂದುವರೆದು ಯೋಚನೆ ಮಾಡ್ಬೇಕಾಗತ್ತೆ. ಈ ಯಾವ ಬ್ರೀಡ್ ಇದು, ಕೆಲವೊಂದು ಅದೇ ಈಗ ಈ ಹಿಂದಿನ ವಿಡಿಯೋದಲ್ಲೇ ಹೇಳ್ದಂಗೆ ಒಳ್ಳೆ ಬ್ರೀಡನ್ನ ತಂದ್ರೆ ನೀವು ಅಂದ್ರೆ ನಿಮ್ಮ ಲೋಕಲ್ಗೆ ಹೊಂದಾಣಿಕೆ ಆಗುವಂತಹ ಬ್ರೀಡ್ ಎಲ್ಲಿದೆ, ಅವುಗಳಿಗೆ ಯಾವ ರೀತಿಯಾದಂತಹ ಆಹಾರವನ್ನು ಕೊಟ್ಟು ನಾನು ಮುಂದಕ್ಕೆ ಅದನ್ನ ವೆಯ್ಟ್ ಗೇನ್ ಮಾಡ್ತಾ ಹೋಗ್ತೀನಿ, ನಾನು ಕೊಡುವಂಥ ನನ್ನಲ್ಲಿರುವಂತಹ ಆಹಾರಕ್ಕೆ ಈ ಮರಿ ಸೆಟ್ ಆಗುತ್ತಾ ಹೊಂದ್ಕೊಳ್ಳುತ್ತಾ ಅನ್ನುವಂಥದ್ದು ತುಂಬಾ ಮುಖ್ಯವಾದಂತಹ ಅಂಶ ಆಗುತ್ತೆ. ಸೊ ಆದ್ದರಿಂದ ಮರಿಯನ್ನ ಸಂತೆಗಳಲ್ಲಿ ತಗೊಳ್ಳೋವಂಥ ಸಂದರ್ಭದಲ್ಲಿ ತುಂಬಾ ಯೋಚನೆ ಮಾಡಬೇಕು. 1500 ಮುಖ ನೋಡಿ ಯಾವುದೇ ಕಾರಣಕ್ಕೂ ನಾವು ಮೋಸ ಹೋಗ್ಬಾರ್ದು. ಯಾಕಂದ್ರೆ ಹೆಚ್ಚಾಗಿ ಇವತ್ತು ಬರ್ತಾ ಇರುವಂತಹ ಯುವ ಜನರ ಉದ್ದೇಶ ಏನಂದ್ರೆ ಕಮ್ಮಿ ರೇಟ್ಗೆ ಮರಿಯನ್ನ ತರಬೇಕು, ಹೆಚ್ಚು ರೇಟ್ಗೆ ಮಾರಾಟ ಮಾಡಬೇಕು ಅಂತ. ಕಮ್ಮಿ ರೇಟ್ಗೆ ತಂದು ಇಲ್ಲಿ ಏನಾದ್ರೂ ಮೋರ್ಟಾಲಿಟಿ ಅಂದ್ರೆ ಸಾವಿನ ಪ್ರಮಾಣ ಹೆಚ್ಚಾಗಿದೆ ಅಂದ್ರೆ ಮತ್ತೆ ನಾವು ಅಧಃಪತನಕ್ಕೆ ಹೋಗ್ತೀವಿ. ಅಂದ್ರೆ ನಮ್ಮ ಫಾರ್ಮ್ನ ಮುಚ್ಕೊಳ್ಳೋ ಅಂತ ಸಾಧ್ಯತೆಗಳು ಹೆಚ್ಚಾಗೋಗುತ್ತೆ. ಮತ್ತೆ ಬಲ್ಕಲ್ಲಿ ಈಗ 10 ಮರಿ ತಂದಿದೀವಿ ಅಂದ್ರೆ ಒಂದ್ ಮರಿ ಸಾಯ್ತು ಅಂದ್ರೆ ಇನ್ನು 9 ಮರಿಯಲ್ಲಿ ಬಂದಿದ್ದ ಲಾಭ ಇದರಲ್ಲೇ ಹೋಗುತ್ತೆ, ಈ ನಷ್ಟವನ್ನು ತುಂಬಲಿಕ್ಕೆ ಸಾಕಾಗತ್ತೆ. ಆದ್ದರಿಂದ ಪ್ರತಿಯೊಂದು ಮರಿಯನ್ನ ಆಯ್ಕೆ ಮಾಡುವಾಗ ನೀವು ಬ್ರೀಡಿಂಗ್ ಪರ್ಪಸ್ಗೆ ಆಯ್ಕೆ ಮಾಡ್ತಿದೀವಿ ಅಂದ್ರೆ ಅದನ್ನ ಏನೋ ಗಬ್ಬಾಗಿದೆಯಾ, ಅದು ಎಷ್ಟು ಮರಿ ನೀಡುತ್ತೆ, ಅದರ ಹಿಸ್ಟ್ರಿ ತಿಳ್ಕೊಬೇಕಾಗತ್ತೆ, ಮತ್ತೆ ಕೆಚ್ಚಲನ್ನ ಚೆಕ್ ಮಾಡ್ಬೇಕಾಗತ್ತೆ. ಸೊ ಇದೆಲ್ಲವನ್ನು ಸಹ ಯೋಚನೆ ಮಾಡಿ ತರಬೇಕಾಗತ್ತೆ. ಅಥವಾ ನೀವು ಮರಿಯನ್ನ ಏನೋ ವೆಯ್ಟ್ ಗೇನ್ ಮಾಡಿಸ್ಲಿಕ್ಕೆ ತರ್ತಿದೀವಿ ಅಂದ್ರೆ ಈಗಾಗಲೇ ಹೇಳ್ದಂಗೆ ಅದರ ಎತ್ತರ, ಉದ್ದ, ಅದರದ ಸೈಜು ಇದನ್ನೆಲ್ಲ ನೋಡಿ ತಗೋಬೇಕಾಗತ್ತೆ. ಸೊ ಈ ಎಲ್ಲ ಅಂಶಗಳನ್ನ ನೀವು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತೆ ಮುಂದುವರೆದು ಏನೇನು ಆಹಾರಗಳನ್ನ ಕೊಡಬಲ್ಲೆ ನೋಡಿ. ಮೇಕೆ ಅಥವಾ ಕುರಿ ಸಾಕಾಣಿಕೆ ಮಾಡ್ಬೇಕಾದ್ರೆ ನಮ್ಮಲ್ಲಿ ಮುಂಚೆನೆ ಫೀಡ್ ಸ್ಟಾಕ್ ಇರ್ಬೇಕಾಗತ್ತೆ. ಆಹಾರವನ್ನ ಸ್ಟಾಕ್ ಇಟ್ಕೊಂಡು ಬಿಸ್ನೆಸ್ ಶುರು ಮಾಡ್ಬೇಕಾಗತ್ತೆ. ಈ ಲೈಫ್ ಸ್ಟಾಕ್ ಬಿಸ್ನೆಸ್ಸೇ ಹಾಗೆ. ನಾವು ಜಾನುವಾರುಗಳ ಜೊತೆ ಜೀವನ ನಡೆಸ್ಬೇಕಂದ್ರೆ ನಮ್ಮಲ್ಲಿ ಯಥೇಚ್ಛವಾದಂತಹ ಆಹಾರವನ್ನ ಮೇವನ್ನ ಸ್ಟೋರ್ ಮಾಡ್ಕೊಂಡಿರ್ಬೇಕಾಗತ್ತೆ. ಅದು ಹಸಿ ಮೇವಾಗಿರ್ಬೋದು, ಒಣ ಮೇವಾಗಿರ್ಬೋದು. ನೀವು ಒಂದಷ್ಟು ಏನು ಒಂದು 40 ಕುರಿಗಳನ್ನ ತರ್ತೀನಿ ಅಥವಾ ಒಂದು 40 ಮೇಕೆ ತರ್ತೀನಿ ಅಥವಾ ಒಂದು 4 ಹಸು ತರ್ತೀನಿ ಅಂತ ಆದ್ರೆ ಅದನ್ನ ತರಕ್ ಮುಂಚೆನೆ ಒಂದು 4-5 ತಿಂಗಳಿಂದ ನೀವು ನಿಮ್ಮ ಒಂದು ಜಮೀನಲ್ಲಿ ಮೇವು ಬೆಳ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಅದು ಬಹುವಾರ್ಷಿಕ ಮೇವಾಗಿರ್ಬೋದು ಅಥವಾ ತಾತ್ಕಾಲಿಕಕ್ಕೆ ಹೆಚ್ಚು ಹೆಚ್ಚಾಗಿ ಬರುವಂತಹ ಮೇವುಗಳಾಗಿರ್ಬೋದು. ಇದನ್ನೆಲ್ಲ ಸಹ ಬೆಳೆಸ್ಕೊಳ್ಳೋದು ತುಂಬಾ ಮುಖ್ಯ. ಬ್ರೀಡಿಂಗ್ ಸೆಷನ್ಗೆ ಹೋಗ್ತಿದ್ದೀನಿ ಅಂದ್ರೆ ಕಂಪಲ್ಸರಿ ಆ ತಾಯಿ ಮೇಕೆ ಏನಿರುತ್ತೆ ಅದು ಹೆಚ್ಚು ಹೆಚ್ಚು ಹಸಿ ಮೇವನ್ನ ತಿನ್ಬೇಕಾಗತ್ತೆ. ಮಲ್ಬರಿ ಒಳ್ಳೆ ಪೌಷ್ಟಿಕಯುಕ್ತ ಆಹಾರ, ಮಲ್ಬರಿಯನ್ನ ಬೆಳೆಸ್ಕೋಬೇಕಾಗತ್ತೆ. ನೋಡಿ ಇಲ್ಲೇ ಇದೆ ನೋಡಿ, ಈ ತರದ ಮಲ್ಬರಿಯನ್ನ ಬೆಳೆಸ್ಕೋಬಹುದಾಗಿದೆ. ಆ ಬೇವಿನ ಸೊಪ್ಪನ್ನ ಬೆಳೆಸ್ಬೋದಾಗಿದೆ. ಇವೆಲ್ಲ ಏನು ಸುದೀರ್ಘವಾಗಿ ನಿಮ್ಗೆ ಮೇವನ್ನ ಕೊಡ್ತಾ ಹೋಗುತ್ತೆ. ಕಟ್ ಮಾಡ್ತಾ ಇದ್ರೆ ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಅದೇ ರೀತಿ ಚಿಗರೆ ಆಗಿರ್ಬೋದು, ಚೊಗಚೆ ಆಗಿರ್ಬೋದು, ಬೇಲಿ ಮೆಂತೆ ಆಗಿರ್ಬೋದು, ಕುದುರೆ ಮೆಂತೆ ಆಗಿರ್ಬೋದು, ಈ ರೀತಿ ಹಲವಾರು ಮೇಕೆ ಕುರಿಗಳಿಗೆ ಯಥೇಚ್ಛವಾದಂತಹ ಮೇವಿದೆ. ಮತ್ತೆ ಕುರಿಗಳಿಗೆ ಹೆಚ್ಚಾಗಿ ನೋಡೋದಾದ್ರೆ ನೀವು ನೇಫಿಯರ್ಗಳು, ರೆಡ್ ನೇಫಿಯರ್ ಅಂತೆ, ತೈವಾನ್ ನೇಫಿಯರ್ ಅಂತೆ, ಬೇರೆ ಬೇರೆ ವೆರೈಟೀಸ್ ಇದಾವೆ. ಅದೆಲ್ಲ ರೀತಿಯಾದಂತಹ ಹಸಿ ಮೇವನ್ನ ಬೆಳೆಸ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ ಮಳೆಗಾಲ ಬಂತು ಅನ್ನೋಂಥ ಸಂದರ್ಭದಲ್ಲಿ ನಾವು ಸ್ಟಾಕ್ಡ್ ಫುಡ್ ಅನ್ನ ಕೊಡ್ಬೇಕಾಗುತ್ತೆ. ನಾವು ಏನು ಕೊಡ್ತೀವಿ ಅದಕ್ಕೆ ಮೇವು ಫಾಡರು, ಅದು ಸ್ಟಾಕ್ ಇಟ್ಟು ಕೊಡ್ಬೇಕಾಗುತ್ತೆ. ಅಂದ್ರೆ ಈ ಕಡಲೆ ಬಳ್ಳಿ ಆಗಿರ್ಬೋದು, ಶೇಂಗದ ಹಿಂಡಿ ಆಗಿರ್ಬೋದು, ಜೋಳವನ್ನ ಸ್ಟಾಕ್ ಇಟ್ಕೋಬೇಕಾಗುತ್ತೆ, ಉರುಳಿ ಒಂದಷ್ಟು ಇಟ್ಕೊಳ್ಳಿ. ಮತ್ತೆ ಇನ್ನು ಬೇರೆ ಬೇರೆ ರೀತಿಯಾದಂಥ ಆಹಾರಗಳು ಬರ್ತವೆ. ನಿಮ್ಮ ಲೋಕಲಲ್ಲಿ ಏನು ಹೆಚ್ಚಾಗಿ ಅವೈಲಬಿಲಿಟಿ ಇದೆ ಅದನ್ನ ತಂದು ಸ್ಟಾಕ್ ಇಟ್ಕೊಂಡು ಮೇಕೆ ಕುರಿ ಈ ಒಂದು ಬಿಸ್ನೆಸ್ಗೆ ನೀವು ಎಂಟರ್ ಆಗೋದು ತುಂಬಾ ಮುಖ್ಯ. ಯಾಕಂದ್ರೆ ತುಂಬಾ ಜನ ಒಂದು ಖುಷಿಗೆ ಏನು ಸಡನ್ ಆಗಿ ಫಾರ್ಮ್ನ ಓಪನ್ ಮಾಡ್ಬಿಡ್ತಾರೆ, ಒಂದಷ್ಟು ಮರಿಯನ್ನ ತಂದು ಬಿಟ್ಬಿಡ್ತಾರೆ. ಮರಿ ತಂದಾಗ ಯಾರೋ ಕೊಟ್ಟಿರ್ತಾರೆ, ಒಂದಷ್ಟು ಮೇವನ್ನ ಕೊಟ್ಟಿರ್ತಾರೆ. ಈ ಮರಿ ತಗೊಳ್ಳೋ ಜಾಗದಲ್ಲಿ ಈಗ ಯಥೇಚ್ಛವಾದಂಥ ದೊಡ್ಡ ದೊಡ್ಡ ಫಾರ್ಮ್ಗಳಿದ್ದಾವೆ, ಅವರು ಬ್ರೀಡಿಂಗ್ ಮಾಡಿ ಮರಿಗಳನ್ನ ಕೊಡ್ತಾ ಇದ್ದಾರೆ. ಅವ್ರು ಕೊಡೋವಾಗ ಮರಿಗಳಿಗೆ ಬೇಕಾಗುವಂತಹ ಒಂದು ತಿಂಗಳಿಗಾದಷ್ಟು ಒಣಮೇವನ್ನ ಕೊಡ್ತಾರೆ. ಅದಾದ ನಂತರ ನಾನು ಹೇಗೆ ಹ್ಯಾಂಡಲ್ ಮಾಡ್ತೀನಿ ಅನ್ನೋದು ತುಂಬಾ ಮುಖ್ಯ. ನಿಮ್ಮ ಜಮೀನಲ್ಲಿ ನೀರಾವರಿ ಇರೋರಾದ್ರೆ ಹೆಚ್ಚು ಹೆಚ್ಚು ಹಸಿ ಮೇವನ್ನ ಒಂದು ಬೆಳೆಸ್ಕೊಳ್ಳೋದು ಸಹ ತುಂಬಾ ಸೂಕ್ತ ಆಗ್ತಾ ಹೋಗುತ್ತೆ. ಮೇವು ಮತ್ತೆ ಮರಿಯನ್ನ ಸೆಲೆಕ್ಟ್ ಮಾಡುವಂತಹ ಒಂದು ನಾಲೆಡ್ಜು, ಅಷ್ಟು ಒಂದು ಪ್ರಬುದ್ಧತೆ ನಮ್ಮಲ್ಲಿ ಇದ್ರೆ ನಾವು ಈಸಿಯಾಗಿ ಕುರಿ ಅಥವಾ ಮೇಕೆ ಸಾಕಾಣಿಕೆಯಲ್ಲಿ ಹೆಚ್ಚು ಹೆಚ್ಚು ಲಾಭ ಪಡಿತಾ ಹೋಗ್ಬೋದು ಅನ್ನೋದು ಇವತ್ತಿನ ಮಾಹಿತಿಯಾಗಿದ್ದು, ಈ ಎಲ್ಲ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದ್ರೆ ನಮ್ಮ Sri organic chicken and goat farming channel like ಮಾಡಿ, ಅದೇ ರೀತಿ ತಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ಇನ್ನೂ ಒಂದಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಒಂದು ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.